Prajwal revanna ಖಾಸಗಿ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಐವರು ಸಂತ್ರಸ್ತರು ಎಸ್ಐಟಿ ಮುಂದೆ ಹಾಜರಾಗಿದ್ದಾರೆ ಅನ್ನುವಂಥ ಮೇಜರ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. prajwal revanna ಖಾಸಗಿ ವಿಡಿಯೋ ಪೆನ್ಡ್ರೈವ್ ಕೇಸ್ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಮುಂದೆ ಮತ್ತೆ ಐವರು ಸಂತ್ರಸ್ತರು ಹಾಜರಾಗಿದ್ದಾರೆ. ಒಟ್ಟು ಹತ್ತು ಸಂತ್ರಸ್ತೆಯರ ಹೇಳಿಕೆಯನ್ನ ಸದ್ಯ ಎಸ್ಐಟಿ ದಾಖಲು ಮಾಡಿಕೊಂಡಿದೆ. ಎಸ್ಪಿ ಸೀಮಾ ಲಾಟ್ಕರ್, DySP ಪ್ರಭಾವತಿ ಮುಂದೆ ಆ ಐವರು ಸಂತ್ರಸ್ತರು ಹಾಜರಾಗಿದ್ದಾರೆ. ತಮ್ಮ ವಿಚಾರವನ್ನ ಪೊಲೀಸರ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಗೌಪ್ಯವಾಗಿ ಸಂತ್ರಸ್ತೆಯರ ವಿಚಾರಣೆಯನ್ನ ಎಸ್ಐಟಿ ತಂಡ ನಡೆಸಿದೆ. ಸೊ ಸದ್ಯಕ್ಕೆ ಈಗಿನ ಮಾಹಿತಿ ಅಂತ ನೋಡೋದಾದ್ರೆ ಒಟ್ಟು ಹತ್ತು ಸಂತ್ರಸ್ತೆಯರು ಎಸ್ಐಟಿ ಮುಂದೆ ಹಾಜರಾಗಿದ್ದಾರೆ. ಆರಂಭಿಕ ಹಂತದಲ್ಲಿ ಇಬ್ಬರು ಸಂತ್ರಸ್ತೆಯರಷ್ಟೇ ತಮಗಾಗಿರುವಂತಹ ಅನ್ಯಾಯವನ್ನ ಎಸ್ಐಟಿಯ ಮುಂದಿಡುವಂತಹ ಪ್ರಯತ್ನವನ್ನ ಮಾಡಿದ್ರು. ಆನಂತರ ಸಂಖ್ಯೆ ಮೂರಕ್ಕೆ ಹೆಚ್ಚಳವಾಯಿತು. ಆಗ ಒಟ್ಟು ಐವರು ಸಂತ್ರಸ್ತೆಯರ ಹೇಳಿಕೆಯನ್ನ ಎಸ್ಐಟಿ ದಾಖಲಿಸಿಕೊಂಡಿದೆ ಅನ್ನುವಂತಹ ಮಾಹಿತಿ ಇತ್ತು. ಸದ್ಯಕ್ಕಿರುವಂತಹ ಮಾಹಿತಿ ಅಂತ ನೋಡೋದಾದ್ರೆ ಮತ್ತೆ ಐವರು ಸಂತ್ರಸ್ತೆಯರು ಈಗ ಎಸ್ಐಟಿ ಮುಂದೆ ಬಂದಿದ್ದಾರೆ, ತಮ್ಮ ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಸೋಮವಾರ ಸಿಐಡಿ ಕಚೇರಿಗೆ ಐವರು ಹಾಜರಾಗಿರ್ತಾರೆ ಸಂತ್ರಸ್ತರು. ಸೀಮಾ ಲಾಟ್ಕರ್ ಮುಂದೆ ಸಂತ್ರಸ್ತ ಮಹಿಳೆಯರು ಹಾಜರಾಗಿ ಹೇಳಿಕೆಯನ್ನ ದಾಖಲಿಸಿರ್ತಾರೆ. ಸದ್ಯ ಈಗ ಒಟ್ಟು ಹತ್ತು ಸಂತ್ರಸ್ತ ಮಹಿಳೆಯರು ಎಸ್ಐಟಿ ಮುಂದೆ ಹಾಜರಾಗಿದ್ದಾರೆ, ಹೇಳಿಕೆಯನ್ನ ದಾಖಲಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.